ಎಲ್ಲರಿಗೂ ನಮಸ್ಕಾರ ರೀ, Riyas Kitchen ಗೆ ಸ್ವಾಗತ. ಇಲ್ಲಿ ನೀವು ನೋಡ್ತಾ ಇರ್ಬೋದು ರೀ, ನಾನಿಲ್ಲಿ ಒಂದು ಕಪ್ಪು ಅಂದರೆ ಇದು ಕಪ್ ನೋಡ್ರಿ, ಇದು ಕಾಯಿ ತುರಿಯನ್ನು ಇದನ್ನು ತೊಗೊಂಡಿದ್ದೆ ನೋಡ್ರಿ. ಇದೇ ಒಂದು ಕಪ್ನಲ್ಲಿ ನಾನು ಒಂದು ಕಪ್ ಅಕ್ಕಿಯನ್ನು ರಾತ್ರಿನೇ ನೆನೆಸಿ ಇಟ್ಕೊಂಡಿದ್ದೀನಿ ರೀ. ಇದು ರೇಷನ್ ಅಕ್ಕಿ ಇದೆ. ಇದು ಒಂದು ಕಪ್ಪಿಗೆ ಅಕ್ಕಿಗೆ ನೋಡ್ರಿ ಒಂದು ಕಪ್ನಷ್ಟು ನಾನಿಲ್ಲಿ ಕಾಯಿ ತುರಿಯನ್ನು ಅಂದರೆ ಒಣ ಕೊಬ್ಬರಿ ತುರಿಯನ್ನು ತೊಗೊಂಡಿದ್ದೀನಿ ರೀ. ಮತ್ತು ಈಗ ನೋಡ್ಬೋದು ರೀ, ಇಲ್ಲಿ ಒಂದು ಐದು ಏಲಕ್ಕಿಯನ್ನು ಇಟ್ಕೊಂಡಿದ್ದೀನಿ ರೀ. ಸ್ವಲ್ಪನೇ ಇದು ಶುಂಠಿ ಮತ್ತು ಜಾಯಿಕಾಯಿ ಪುಡಿಯನ್ನು ಎರಡು ಸೇರಿಸಿ ಮಾಡಿದ್ರಿ. ಒಣ ಶುಂಠಿ ಇರುತ್ತೆ ನೋಡಿರಿ, ಒಣ ಶುಂಠಿ ಜಾಯಿಕಾಯಿ ಪುಡಿ ಮತ್ತು ಒಂದು ಕಾಲು ಚಮಚದಷ್ಟು ಕಲ್ಲುಪ್ಪನ್ನು ತೊಗೊಂಡಿದ್ದೀನಿ. ಅಂದರೆ ಉಪ್ಪು ಹಾಕಿದ್ರೆ ಟೇಸ್ಟ್ ಚೆನ್ನಾಗಾಗತ್ತೆ ರೀ, ಹಾಗಾಗಿ ಇದನ್ನು ತೊಗೊಂಡಿದ್ದೀನಿ. ಮತ್ತು ಇದು ಕಾಯಿನ ತೊಗೊಂಡಿದ್ದೀನಿ ರೀ. ನಾನು ಇದನ್ನು ಇವತ್ತು ಸಕ್ಕರೆಯಲ್ಲಿ ಮಾಡ್ತಾಯಿದ್ದೀನಿ ರೀ. ಇವಾಗ ನೋಡಿರಿ, ನಾನು ಒಂದು ಮುಕ್ಕಾಲು ಕಪ್ನಷ್ಟು ಅಂದರೆ ಇದು ಒಂದು ಕಪ್ನಿಗೆ ಮುಕ್ಕಾಲು ಕಪ್ಪಷ್ಟು ಸಕ್ಕರೆ, ಮುಕ್ಕಾಲು ಕಪ್ಪಷ್ಟು ಒಣ ಅಂದರೆ ಒಣ ಕೊಬ್ಬರಿನ ನಾನು ತೊಗೊಂಡಿದ್ದೀನಿ ನೋಡಿರಿ. ಇವೆಲ್ಲ ಇದಕ್ಕೆ ಬೇಕಾಗುವಂಥದ್ದು ರೀ. ಇದು ಕಜ್ಜಾಯ ಮಾಡ್ತಾಯಿದ್ದೀನಿ ರೀ. ದೀಪಾವಳಿ ಹಬ್ಬ ನೋಡಿರಿ, ಹಾಗಾಗಿ ಇದೊಂದು ವಿಶೇಷವಾದಂಥದ್ದು ಒಣ ಕೊಬ್ಬರಿನಲ್ಲಿ ಇದೊಂದು ಕಜ್ಜಾಯ ಮಾಡ್ತಾಯಿದ್ದೀನಿ ರೀ. ಇದನ್ನು ನೀರನ್ನು ನಾವು ಇವಾಗ ಸಾಣಿಸ್ಕೋಬೇಕ್ರಿ. ಒಂದು ಸಾಣಿಸ್ಕೋದ್ರಲ್ಲಿ ಇವಾಗ ನೋಡ್ಬೋದು ರೀ, ನಾನಿಲ್ಲೊಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಈ ಥರ ನೀರನ್ನು ನಾನು ತೆಗೆದಿಟ್ಕೊಂಡ್ರಿ. ಈ ಒಂದು ಅಕ್ಕಿ ನೋಡ್ರಿ, ನೀರು ತೆಗೆದಿದ್ದೀನಿ ರೀ. ಇದಕ್ಕೆ ಅಕ್ಕಿಯನ್ನು ಹಾಕ್ಕೊಂಡು ನಾನು ಇದನ್ನು ನೀರೆಲ್ಲ ಪೂರ್ತಿ ಸಾಣಿಸ್ಕೊ ಇದಂದರೆ ನೀರೆಲ್ಲ ಎಳಿಬೇಕ್ರಿ. ಈಗ ಇದ್ರೊಳಗೆ ಒಂದು ಐದು ನಿಮಿಷ ಬಿಡಬೇಕ್ರಿ. ಅಂದ್ರೆ ನೋಡ್ಬೋದು ನಮ್ಮದು ನೀರು ಇನ್ನೂ ಇದ್ರೊಳಗೆ ಬರ್ತಾಯಿದೆ ರೀ. ಅಂದರೆ ನೀರೆಲ್ಲ ಒಂದು ಚೂರು ಈ ಥರನೇ ನಾವು ಹಿಂಗೆ ಎತ್ತಿ ಇದು ಮಾಡಿದ್ರೆ ನೀರೆಲ್ಲ ಬರುತ್ತೆ ರೀ. ಸ್ವಲ್ಪ ನೀರು ಕಡಿಮೆ ಆದಮೇಲೆ ಒಂದು ಬಟ್ಟೆ ಬಟ್ಟೆಯಲ್ಲಿ ಹಾಕಿಬಿಟ್ಟು ಒಂದು ಅರ್ಧ ಗಂಟೆ ಬಿಡಬೇಕ್ರಿ. ಇವಾಗ ನೋಡ್ಬೋದು ರೀ, ನಮ್ಮದು ಒಂದು ಐದು ನಿಮಿಷ ಆಗಿದೆ. ನಾನು ಇದನ್ನು ತೆಗೆದು ಒಂದು ಬಿಳಿ ಬಟ್ಟೆ ಮೇಲಿನಲ್ಲಿ ಹಾಕೋತಾ ಇದ್ದೀನಿ ರೀ. ಅಂದ್ರೆ ನೋಡ್ಬೋದು ನಮ್ಮದು ಅಕ್ಕಿ ಎಲ್ಲ ಪೂರ್ತಿ ಸ್ವಲ್ಪ ನೀರು ಹೋಗಿದೆ. ಇವಾಗ ನಾನಿಲ್ಲಿ ಬಟ್ಟೆ ಹಾಸಿದ್ದೀನಿ ರೀ. ಇದ್ರ ಮೇಲೆ ನಾನು ಅಕ್ಕಿಯನ್ನು ಇದನ್ನು ಚೆನ್ನಾಗಿ ತೆಳುವಾಗಿ ಈ ಥರನೇ ಹರಡ್ಕೋಬೇಕ್ರಿ. ಅಂದರೆ ಇದರೊಳಗೆ ನೀರಿನ ಅಂಶ ಎಲ್ಲವನ್ನು ಇದರೊಳಗೆ ಹೀರ್ಕೊಂತದ್ರಿ. ಅವಾಗ ಸ್ವಲ್ಪ ನಮಗೆ ಅಕ್ಕಿ ಡ್ರೈ ಆಯಿತು ಅಂದರೆ ಇದು ಮಿಕ್ಸಿಗೆ ಹಾಕಕ್ಕೆ ಬರುತ್ತೆ. ಇವಾಗ ನೋಡ್ಬೋದು ರೀ, ನಾನಿಲ್ಲಿ ಒಂದು ಅರ್ಧ ಗಂಟೆಗಳ ಕಾಲ ಇದನ್ನು ಈ ಥರನೇ ಆರಿ ಹಾಕ್ಕೊತ ಇದ್ದೀನಿ ರೀ. ಆಮೇಲೆ ತೆಗಿ ತೆಗಿಬೇಕಾಗತ್ತೆ ರೀ ಅರ್ಧ ಗಂಟೆ ಆದಮೇಲೆ. ನೋಡ್ಬೋದು ರೀ, ನಮ್ಮದು ಈ ಥರನೇ ಅಂದ್ರೆ ನಮ್ಮದು ನೀರಿನ ಅಂಶ ಎಲ್ಲ ಕಮ್ಮಿ ಆಗಿದೆ. ಸ್ವಲ್ಪನೇ ಇದಕ್ಕೆ ಹತ್ಕೊಂಡಿರುತ್ತೆ ರೀ ಈ ಥರ ನಮ್ಮದು. ಇವಾಗ ನೋಡ್ಬೋದು ರೀ, ನಾವು ಮಿಕ್ಸಿಗೆ ಹಾಕಿದ್ರೆ ಇದು ನೈಸಾಗಿ ನಮಗೆ ಪುಡಿ ಚೆನ್ನಾಗಾಗುತ್ತೆ. ಅಂದರೆ ಹಿಟ್ಟು ನೈಸಾಗಿ ನಾವಿದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ಈಗ ನಮ್ಮದು ಅಕ್ಕಿಯೆಲ್ಲ ನಾನು ಇದನ್ನು ಈ ಥರ ಇಟ್ಕೊಂಡಿದ್ದೀನಿ ರೀ. ಮತ್ತು ಇಲ್ಲಿ ನೋಡ್ಬೋದು, ಒಂದು ಮಿಕ್ಸಿ ಜಾರನ್ನು ಇಟ್ಕೊಂಡಿದ್ದೇನೆ ರೀ. ನಮ್ಮದು ಇದು ಅಕ್ಕಿಯೆಲ್ಲ ನಾನು ಇದರೊಳಗೇನೆ ಹಾಕೋತೀನಿ ರೀ. ಅಂದರೆ ಸ್ವಲ್ಪ ಸ್ವಲ್ಪನೇ ಹಾಕೋಬೇಕ್ರಿ, ಒಂದೇ ಸರ್ತಿಗೆ ಜಾಸ್ತಿ ಹಾಕೊಂಡು ಮಾಡಿದ್ರೆ ಅದು ಸರಿಗೆ ನೈಸು ಪುಡಿ ಆಗಲ್ರಿ. ಇವಾಗ ನಾನು ಇದನ್ನೆಲ್ಲ ಹಾಕೊಂಡಿದ್ದೀನಿ ರೀ. ಇಷ್ಟು ಹಾಕೊಂಡು ನಾನು ಇವಾಗ ಇದನ್ನು ನೈಸಾಗಿ ಪುಡಿ ಮಾಡ್ತಾ ಇದ್ದೀನಿ. ಇವಾಗ ನೋಡ್ಬೋದ್ರಿ, ನಾನಿಲ್ಲಿ ಪುಡಿ ಮಾಡ್ಕೊಂಡಿದ್ದೀನಿ ರೀ. ಇವಾಗ ಈ ಪುಡಿಯನ್ನು ನಾನಿಲ್ಲಿ ಒಂದು ಸಾಣಿಸೋದು ಇದು ಇರ್ತದೆ ನೋಡ್ರಿ, ಹಿಟ್ಟು ಸಾಣಿಸೋದು, ಇದನ್ನು ಇದರೊಳಗೆ ತೊಗೊಂಡು ಸಾಣಿಸ್ತಾ ಇದ್ದೀನಿ ರೀ. ನೋಡ್ಬೋದು ರೀ, ಸ್ವಲ್ಪ ಸ್ವಲ್ಪನೇ ಹಾಕೊಂಡ್ಬಿಟ್ಟು ಇವಾಗ ನೋಡ್ರಿ, ಇದನ್ನು ಸ್ವಲ್ಪ ಚೆನ್ನಾಗಿ ನಾನು ಇದನ್ನು ಈ ಥರನೇ ಎಲ್ಲವನ್ನು ಸಾಣಿಸ್ಕೊತಾ ಇದ್ದೀನಿ ರೀ ಹಿಟ್ಟು. ಇವಾಗ ನೋಡ್ಬೋದ್ರಿ, ನಾನು ಇದೆಲ್ಲವನ್ನು ಸಾಣಿಸೋದಾಗಿದೆ. ನಾನು ಮೊದಲು ಸಾಣಿಸಿದ್ದು ಮತ್ತು ಇದು ಸಾಣಿಸಿದ್ದು ಎರಡನ್ನೂ ಒಟ್ಟಿಗೆ ಹಾಕೊಂಡು ನೋಡ್ರಿ. ಇದು ಮತ್ತೇನೆ ನಾನು ಮಿಕ್ಸಿಗೆ ಹಾಕೋಬೇಕಾಗತ್ತೆ ರೀ. ಇದು ನೈಸಾಗಿ ನಾನು ಇದನ್ನು ಮಾಡ್ಕೋಬೇಕ್ರಿ. ಇವಾಗ ನಂದು ಇದೆಲ್ಲವನ್ನು ಪುಡಿ ಹಾಕೊಂಡಿದ್ದೀನಿ ರೀ. ಇದು ಮತ್ತೇನೆ ನೈಸಾಗಿ ನಾನು ಮಿಕ್ಸಿ ಮಾಡ್ಕೋಬೇಕು. ಇವಾಗ ನೋಡ್ಬೋದ್ರಿ, ನಾನು ಇದನ್ನು ಮತ್ತೆ ಈ ಥರನೇ ನೈಸಾಗಿ ಒಂದು ಸ್ವಲ್ಪ ಹಿಟ್ಟು ಬಿಸಿ ಇರುತ್ತೆ ರೀ. ಇದನ್ನು ನಾನು ಫಸ್ಟಿಗೆ ಸಾಣಿಸ್ಕೊಂಡಿದ್ದು ನೋಡ್ರಿ ಹಿಟ್ಟು, ಇದನ್ನು ಈ ಥರನೇ ಮಾಡಿ ಇಟ್ಕೊಂಡಿದ್ದೇನೆ. ಅಂದರೆ ಸ್ವಲ್ಪ ಅದು ಒದ್ದೆ ಥರನೇ ಇರಬೇಕ್ರಿ. ಅಂದರೆ ಸ್ವಲ್ಪ ಹಿಟ್ಟು ಇದು ಆರ್ದಂಗೆ ಆಗಬಾರ್ದು ಅಂಥೇಳಿ ಅದಕ್ಕೆ ಅದು ನಾನು ಆ ಥರ ಮಾಡಿಟ್ಟಿದ್ದೆ. ಇದನ್ನು ಇವಾಗ ಸಾಣಿಸ್ಕೊಂಡ್ರಿ ಹಿಟ್ಟು. ಇವಾಗ ನೋಡ್ಬೋದ್ರಿ, ನಮ್ಮದು ಸಾಣಿಸೋದಾಗಿದೆ. ಇದು ಸ್ವಲ್ಪ ರವೆ ರವೆ ಇರುತ್ತೆ. ಅಂದರೆ ಈಗ ಮಿಕ್ಸಿಗೆ ಹಾಕಿದ್ರೆ ಇದು ಸಣ್ಣ ಆಗತ್ತೆ ರೀ. ಇದರಲ್ಲಿ ಉಪ್ಪಿಟ್ಟು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂಥೇಳಿ ನನಗೆ ಬೆಳಗ್ಗೆ ಉಪ್ಪಿಟ್ಟು ಮಾಡೋಕ್ಕೆ ಬೇಕಾಗುತ್ತೆ ಅಂಥೇಳಿ ನಾನು ಈ ರವೆಯನ್ನು ಹಾಗೇ ತೆಗೆದಿಟ್ಕೋತಾ ಇದ್ದೀನಿ ರೀ. ಇದು ಇನ್ನೊಂದು ಸತಿ ಮಿಕ್ಸಿಗೆ ಹಾಕಿದ್ರೂ ಸಣ್ಣಕ್ಕಾಗುತ್ತೆ. ಇವಾಗ ನಮ್ಮದು ಹಿಟ್ಟು ಇದನ್ನು ಸಾಣಿಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ರೀ. ಇದು ಸ್ವಲ್ಪ ಕಾಯಿ ತುರಿ, ಇದು ಸ್ವಲ್ಪ ಉದ್ದುದ್ದಕ್ಕೆ ನಾನು ತುರಿದಿದ್ದೀನಿ ರೀ. ಹಾಗಾಗಿ ಇದನ್ನು ಈ ಒಂದು ಜಾರಲ್ಲಿ ಹಾಕೊಂಡು ನೋಡ್ರಿ, ಸ್ವಲ್ಪನೇ ತರಿ ತರಿಯಾಗಿ ಒಂದು ನಾಲ್ಕು ರೌಂಡ್ ತಿರುಗಿಸಿದ್ರೆ ಸಾಕ್ರಿ. ಇದಕ್ಕೆ ಹಾಕೋತಾ ಇದ್ದೀನಿ. ನಾವೆಲ್ಲವನ್ನು ಹಾಕೊಂಡಾಗಿದೆ ರೀ. ಇದನ್ನು ಮುಚ್ಚಿಬಿಟ್ಟು ಇದನ್ನು ಸ್ವಲ್ಪ ತರಿ ತರಿಯಾಗಿ ನಾವು ಮಿಕ್ಸಿ ಮಾಡ್ಕೊಳ್ಳೋಣ. ಇವಾಗ ನಾನು ಮಿಕ್ಸಿ ಮಾಡ್ಕೊಂಡು ಬಂದಿದ್ದೀನಿ ರೀ. ಇದನ್ನು ಇದರಲ್ಲಿ ತೆಗೆದಿಟ್ಕೋತಾ ಇದ್ದೀನಿ. ಇವಾಗ ನೋಡ್ಬೋದು ರೀ, ನಾನಿಲ್ಲಿ ಏಲಕ್ಕಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ರೀ. ಯಾಕಂದರೆ ನಮ್ಮದು ಅಕ್ಕಿ ಹಿಟ್ಟನ್ನು ಇದೆ ನೋಡ್ರಿ, ಹಾಗಾಗಿ ನಾನು ಉಪ್ಪನ್ನು ಸ್ವಲ್ಪ ಹಾಕೊಂಡಿದ್ದೇನೆ. ಮತ್ತು ಸಕ್ಕರೆ ಇಟ್ಕೊಂಡಿದ್ದೆ ನೋಡ್ರಿ ಮುಕ್ಕಾಲು ಕಪ್ಪು. ಇದನ್ನು ನಾವು ಪುಡಿ ಮಾಡ್ಕೊಳ್ಳೋಣ. ಇವಾಗ ಆಗಿದೆ ನಮ್ಮದು. ಇವಾಗ ನೋಡ್ಬೋದು ರೀ, ನಮ್ಮದು ಶುಗರನ್ನು ನಾವು ಪುಡಿ ಮಾಡ್ಕೊಂಡು ಬಂದಿದ್ದೇವೆ ರೀ. ನಾನು ಬಾಣಲಿಯನ್ನು ಇಟ್ಕೊಂಡಿದ್ದೀನಿ ರೀ. ಒಂದು ಕಾಲು ಕಪ್ನಾಗಷ್ಟು ನೀರನ್ನು ಹಾಕೋತಾ ಇದ್ದೀನಿ ರೀ. ಅಂದರೆ ಇದಕ್ಕೆ ನಾವು ಸಕ್ಕರೆಯನ್ನು ಪುಡಿ ಮಾಡ್ಕೊಂಡಿದ್ದೆ ನೋಡಿರಿ, ಇದಕ್ಕೇ ನಾವು ಹಾಕೊಳ್ಳೋಣ ರೀ. ಇವಾಗ ಸಕ್ಕರೆ ಪುಡಿಯನ್ನು ಹಾಕೊಳ್ತಾ ಇದ್ದೀನಿ. ಇವಾಗ ನೋಡಿರಿ, ಇದನ್ನು ನಾವು ಪಾಕ ಮಾಡ್ಕೋಬೇಕ್ರಿ. ಅಂದರೆ ಇದು ಇದು ಫುಲ್ಲು ನಮ್ಮದು ಕರಗಬೇಕ್ರಿ. ನಾವು ಬೆಲ್ಲದಲ್ಲಿ ಮಾಡ್ತಿದ್ದೇವೆ ನೋಡಿರಿ, ಈ ಥರನೇ ಒಂದು ಚೆನ್ನಾಗಿ ಒಳ್ಳೆಯ ಒಂದು ಸಿಹಿ ಬರುತ್ತೆ ರೀ. ಇದು ಒಂದು ಟೇಸ್ಟ್ ಒಂದು ತುಂಬ ಡಿಫ್ರೆಂಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸತಿ, ಯಾಕಂದರೆ ಈಗ ದೀಪಾವಳಿ ಹಬ್ಬದಲ್ಲಿ ನೋಡಿರಿ, ನಾವು ಒಂದೇ ಥರನೇ ಯಾವಾಗಲೂ ಮಾಡಿ ಮಾಡಿ ಬೇಜಾರಾದಾಗ ಈ ಥರ ಒಂದು ಹೊಸ ಒಂದು ಕಜ್ಜಾಯವನ್ನು ಮಾಡೋಣ ರೀ. ಇವಾಗ ನೀವು ನೋಡ್ಬೋದು ರೀ, ಇಲ್ಲಿ ಒಂಥರ ನಿಮಗೆ ಈ ಥರ ಕಾಣಿಸ್ಬೋದು. ಅಂದರೆ ಇದು ನಾವು ಏಲಕ್ಕಿಯನ್ನು ಅದೇ ಥರ ಹಾಕ್ಕೊಂಡಿವ್ರಿ. ನಿಮಗೆ ಅದು ಇಷ್ಟ ಇಲ್ಲ ಅಂತಂದರೆ ನೀವು ಬರೀ ಏಲಕ್ಕಿ ಸಿಪ್ಪೆಯನ್ನು ಬಿಡಿಸಿ ಒಳಗಡೆದು ಬೀಜ ಮಾತ್ರ ಹಾಕ್ಕೋಬೋದು ರೀ. ನಾವು ಶುಂಠಿ ಮತ್ತು ಅದು ಜಾಯಿಕಾಯಿ ಪುಡಿ ಬರುತ್ತೆ ನೋಡಿರಿ, ಅದು ಒಂದು ಸ್ವಲ್ಪ ಹಾಕ್ಕೊಂಡಿದ್ದೇವೆ ರೀ. ಹಾಗಾಗಿ ನಮ್ಮದು ಕಲರು ಈ ಥರ ಆಗಿದೆ. ನಿಮಗೆ ಅದೆಲ್ಲ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು ರೀ, ಏಲಕ್ಕಿ ಅಷ್ಟೇ ಹಾಕ್ಕೋಬೋದು. ಅಂದರೆ ಟೇಸ್ಟು ತುಂಬ ಡಿಫ್ರೆಂಟ್ ಆಗಿರುತ್ತೆ ರೀ. ಈ ಸ್ವೀಟಿಗೆ ನೋಡಿರಿ ಸ್ವಲ್ಪ ಶುಂಠಿ ಮತ್ತು ಸ್ವಲ್ಪ ಜಾಯಿಕಾಯಿ ಇರ್ತದೆ ನೋಡಿರಿ, ಅದು ಒಂಚೂರು ಒಂದು ಚಿಟಿಕೆ ಅಷ್ಟು ಪೌಡ್ರ್ ಮಾಡಿ ಹಾಕೊಂಡ್ರೆ ಇದ್ರ ಟೇಸ್ಟು ತುಂಬ ಡಿಫ್ರೆಂಟಾಗಿಯೂ ಇರುತ್ತೆ, ತುಂಬ ಟೇಸ್ಟಾಗಿರುತ್ತೆ ತಿನ್ನೋದಕ್ಕೆ ರೀ. ನೋಡ್ಬೋದು, ಇದು ಒಂದು ಸ್ವಲ್ಪ ಚೆನ್ನಾಗಿ ಒಂದು ಕುದಿ ಬರಬೇಕ್ರಿ. ನಮಗೀಗ ಪಾಕ ಥರನೇ ಆಗಿದೆ, ಇನ್ನೊಂದು ಸ್ವಲ್ಪ ಕುದಿ ಬರಬೇಕ್ರಿ. ಇವಾಗ ನಮ್ಮದು ಇದು ಚೆನ್ನಾಗಿ ಪಾಕ ಕುದೀತಾ ಇದೆ ನೋಡ್ಬೋದು ರೀ. ಅಂದರೆ ಸ್ವಲ್ಪ ನಮ್ಮದು ಗಟ್ಟಿಯಾಗಿದೆ ಈ ಥರ ನೋಡಿರಿ. ನಮ್ಮದು ಡ್ರಾಪ್ ಡ್ರಾಪ್ ಬೀಳೋದಿಲ್ಲ ರೀ, ಒಂಥರ ಈಗ ಅಂಟು ಪಾಪ್ ಪಾಕ ಯಾವ ಥರ ಬರುತ್ತೆ ಆ ಥರ ಬಂದಿದೆ ರೀ. ಇವು ಈ ಪಾಕ ನೋಡಿರಿ, ನಾವು ಒಂದು ಬೌಲಲ್ಲಿ ನಾನು ನೀರು ಇಟ್ಕೊಂಡಿದ್ದೀನಿ ರೀ. ಇದರೊಳಗೆ ನಾವು ಪಾಕವನ್ನು ಒಂದು ಸ್ವಲ್ಪನೇ ಹಾಕ್ಕೊಂಡು ನೋಡ್ಬೇಕ್ರಿ. ಅಂದರೆ ಈ ಪಾಕ ಹಿಂಗೆ ಹಾಕಿದಾಗೆ ನಮಗೆ ಈ ಒಂದು ನೀರಲ್ಲಿ ನಮಗೆ ಈ ಥರ ರೀ, ಅಂದರೆ ಇದು ಪಾಕ ಈ ಥರ ನಮಗೆ ಕೈಯಲ್ಲಿ ಸಿಗಬೇಕ್ರಿ. ಅಂದರೆ ಈ ಥರ ನಮಗೆ ಈ ಥರ ನಾವು ಮಾಡ್ಕೊಂಡ್ರೆ ಬರ್ಬೇಕ್ರಿ. ಅಂದರೆ ಇನ್ನೂ ಇದು ಬರಲಿಲ್ಲ ರೀ, ಇದು ಇನ್ನೊಂಚೂರು ಗಟ್ಟಿ ಆಗಬೇಕು ಪಾಕ ನಮ್ಮದು. ಅಲ್ಲಿ ತನಕ ನಾನು ಇದನ್ನು ಇನ್ನೊಂಚೂರು ಕುದಿಸ್ಬೇಕಾಗತ್ತೆ ರೀ. ಇವಾಗ ನಮ್ಮದು ಒಂದು ಎರಡು ನಿಮಿಷಗಳ ಕಾಲ ಬೆಂದಿದೆ ರೀ, ನೋಡ್ಬೋದು. ಈಗ ನಾವೇ ಇನ್ನೊಂದು ಸತಿ ಇದನ್ನು ಪಾಕವನ್ನು ನೀರಲ್ಲಿ ಹಾಕಿಬಿಟ್ಟು ನೋಡೋಣ ರೀ. ಇವಾಗ ಮತ್ತೆ ನಾವು ನೀರಿಗೆ ಒಂಚೂರನೇ ಪಾಕ ಹಾಕೋಣ್ರಿ. ಅಂದರೆ ನಮಗೆ ಈ ಪಾಕ ಒಂದೇ ಇದನ್ನೇ ಆಗ್ಬೇಕ್ರಿ. ಇದು ಇದು ಈ ಥರ ಬಂದಿದೆ ಅಲ್ರಿ, ಈ ಥರ ಇವಾಗ ನೋಡ್ಬೋದು ರೀ. ನಮ್ಮದು ಪಾಕ ಈ ಥರ ಬಿಸಿ ಇದೆ ರೀ. ಒಂದು ಸ್ವಲ್ಪನೇ ಬಿಟ್ಟು ನಾನು ಇದನ್ನು ಈ ಥರ ತೊಗೊಂಡ್ರೆ ಇದು ನೋಡಿರಿ ಈ ಥರ ನಮಗೆ ಪಾಕ ನೋಡಿರಿ ಈ ಥರ ಬರಬೇಕು. ಇದು ಈ ಥರ ನೋಡಿರಿ, ಈಗ ಇನ್ನು ಇದೊಂಚೂರು ಬಿಸಿ ಇದೆ ರೀ. ಈ ಥರ ಬಂದರೆ ನಮಗೆ ಕರೆಕ್ಟಾಗಿ ಇದನ್ನು ಕರೆಕ್ಟಾಗಿ ನಮಗೆ ಇದು ಕಜ್ಜಾಯಗೆ ಪಾಕ ರೆಡಿಯಾಗಿದೆ ಅಂತ ಅರ್ಥ ರೀ. ನೋಡ್ಬೋದು, ಇದು ಈ ಥರನೇ ಆದರೆ ಸಾಕ್ರಿ.
ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲೇ ಇಟ್ಕೊಂಡು ಇದು ಮಾಡ್ಬೇಕ್ರಿ. ನೋಡ್ಬೋದು ನಮ್ಮದು ಪಾಕ ರೆಡಿಯಾಗಿದೆ ಅಲ್ರಿ. ನಾವು ಇದಕ್ಕೆ ಇವಾಗ ನಾವು ಮಾಡಿಟ್ಟಂಥ ಹಿಟ್ಟನ್ನು ಹಾಕ್ಕೊಂಡ್ರಿ. ಇವಾಗ ನೋಡ್ಬೋದು ರೀ, ನಾನು ಇಷ್ಟು ಹಿಟ್ಟನ್ನು ಹಾಕೋತಾ ಇದ್ದೇನೆ. ಇವಾಗ ಸ್ವಲ್ಪನೇ ನಾವು ಇದನ್ನು ಫ್ಲೇಮು ಸ್ವಲ್ಪನೇ ಕಡಿಮೆ ಮಾಡಬೇಕ್ರಿ. ಅಂದರೆ ಸ್ಲೋ ಫ್ಲೇಮ್ನಲ್ಲೇ ಇಟ್ಟು ನಾವು ಇದನ್ನು ಮಿಕ್ಸ್ ಮಾಡಬೇಕ್ರಿ. ಅಂದರೆ ನಮಗೆ ಇದು ಸರಿಗೆ ಇದರೊಳಗೆ ಬೇಯಬೇಕ್ರಿ. ಅಂದರೆ ನಮಗೆ ಚೆನ್ನಾಗಿ ಕಜ್ಜಾಯ ಸ್ಮೂತಾಗಿ ಸಾಫ್ಟಾಗಿ ಬರುತ್ತೆ ರೀ. ಬಿಡು ಇಲ್ಲಿ ಇವಾಗ ನೋಡ್ಬೋದು ರೀ, ನಾನು ಸ್ವಲ್ಪ ಇದನ್ನು ಗಟ್ಟಿಯಾಗಿದೆ ರೀ. ನಾನು ತುಪ್ಪವನ್ನು ಹಾಕ್ಕೊಂಡಿದ್ದೀನಿ ರೀ. ಈ ತುಪ್ಪವನ್ನು ಹಾಕ್ಕೊಂಡು ನಾವು ಇದನ್ನು ಇದರೊಟ್ಟಿಗೆ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಇದು ತುಂಬ ಮತ್ತೆ ಸ್ವಲ್ಪ ಲೂಸ್ ಆಗುತ್ತೆ ರೀ. ಇವಾಗ ನೋಡ್ಬೋದು ರೀ, ನಾನು ತುಪ್ಪವನ್ನು ಹಾಕ್ಕೊಂಡು ಇದನ್ನು ಈ ಥರನೇ ಈ ಥರ ಕಲಸ್ದಾಗೆ ನೋಡಿರಿ, ಇದು ಈ ಥರ ನಮಗೆ ಹಿಟ್ಟು ಹದಕ್ಕೆ ಬರ್ತದೆ ರೀ. ಅಂದರೆ ನಮಗೆ ಕಜ್ಜಾಯ ಮಾಡೋಕ್ಕೆ ತುಂಬ ಈಸಿಯಾಗಿ ಆಗುತ್ತೆ ರೀ. ನಾವು ಇಟ್ಕೊಂಡಿದ್ದೆ ನೋಡಿರಿ ಕೊಕೊನಟ್ ಪೌಡ್ರನ್ನು ಹಾಕೋತಾ ಇದ್ದೀನಿ. ಅಂದರೆ ಇದು ಕೊಕೊನಟ್ ಪೌಡ್ರ್ ಹಾಕಿದ್ರೆ ನಮಗೆ ಇದು ಆಯಿಲ್ ಬಿಟ್ಕೊಳ್ಳುತ್ತೆ ರೀ. ಹಾಗಾಗಿ ನಮಗೆ ಇದು ಕಜ್ಜಾಯ ಮಾಡೋಕ್ಕೆ ಸಾಫ್ಟ್ ಆದಂಥ ಒಂದು ಹಿಟ್ಟು ರೆಡಿ ಆಗುತ್ತೆ ನಮಗೆ. ನೋಡ್ಬೋದು ರೀ. ಇವಾಗ ಇವಾಗ ನಾ ಇನ್ನೊಂಚೂರು ತುಪ್ಪವನ್ನು ಹಾಕೋತಾ ಇದ್ದೀನಿ ರೀ. ಸ್ವಲ್ಪ ಸ್ವಲ್ಪ ತುಪ್ಪ ಹಾಕೋತಾನೆ ಇರ್ಬೇಕು ರೀ. ಅಂದರೆ ಇದು ಒಂಚೂರು ಗಟ್ಟಿಗೆ ಈ ಥರ ತುಂಬ ಒಳ್ಳೆ ಡಿಫ್ರೆಂಟ್ ಆದಂಥ ಟೇಸ್ಟ್ ಇರುತ್ತೆ ರೀ. ಇದನ್ನು ಇದೇ ಥರನೇ ನಾವು ಕಲಿಸ್ಕೋಬೇಕ್ರಿ. ಇವಾಗ ನೋಡ್ಬೋದು ರೀ, ನಮ್ಮದು ಇದು ಗಟ್ಟಿ ಆಗಿದೆ, ತಳ ಏನು ಹಿಡ್ದಿಲ್ಲ ನೋಡ್ಬೋದು ರೀ. ನಮ್ಮದು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಸಾಕ್ರಿ. ನಮ್ಮದು ಇದು ಸ್ವಲ್ಪನೇ ಆರಿದ ಮೇಲೆ ನಾವು ಕಜ್ಜಾಯ ಮಾಡೋಕ್ಕೆ ರೆಡಿ ಆಗುತ್ತೆ ರೀ. ತುಂಬ ಈಸಿಯಾಗಿ ಮತ್ತು ಸಿಂಪಲ್ಲಾಗಿಯೂ ಮಾಡ್ಬೋದು ರೀ. ಇವಾಗ ನಾನು ಸ್ಟವನ್ನು ಆಫ್ ಮಾಡ್ತಿದ್ದೀನಿ ರೀ. ಅಂದರೆ ಇದು ನಮಗೆ ಹಿಟ್ಟು ರೆಡಿಯಾಗಿದೆ ನೋಡ್ಬೋದು ರೀ. ನಾವೀಗ ಕಲಸಿಟ್ಟಿದ್ದೆ ನೋಡಿರಿ, ಈ ಥರ ಗಟ್ಟಿಯಾಗಿದೆ ರೀ. ಅಂದರೆ ತುಂಬ ಲೂಸ್ ಇಲ್ಲ. ಅಂದರೆ ನಮಗೆ ಈ ಥರ ಒಂದು ಒಂದು ಗಂಟೆಗಳ ಕಾಲ ಬಿಟ್ಟರೆ ಸಾಕ್ರಿ. ನೋಡ್ಬೋದು ಈ ಥರ ಗಟ್ಟಿ ತುಂಬ ಟೇಸ್ಟ್ ಆಗಿರುತ್ತೆ ರೀ. ಮತ್ತು ಇದು ಬೆಲ್ಲಕ್ಕೆ ಇದಕ್ಕೆ ತುಂಬ ವ್ಯತ್ಯಾಸ ಇರುತ್ತೆ ನೋಡ್ಬೋದು. ಈ ಥರ ನಾವು ಅಂದರೆ ಇದು ದೊಡ್ಡದೈತ್ರಿ, ಇದು ನಮಗೆ ಎಷ್ಟು ಬೇಕಾಗುತ್ತೆ ಅಷ್ಟಕ್ಕೆ ನಾವು ಈ ಥರನೇ ಉಳ್ಳೆಗಳು ಮಾಡ್ಕೊಂಡು ಪ್ರೆಸ್ಸಿಂಗ್ ಮಷಿನ್ದಾಗಾದ್ರೂ ಮಾಡ್ಬೋದು ರೀ, ಕೈನಲ್ಲಿ ತಟ್ಟಿನೂ ಮಾಡ್ಬೋದು. ಇದು ಸ್ವಲ್ಪನೇ ಗಟ್ಟಿಯಾಗಿದೆ ಹಿಟ್ಟು. ಇದು ಈ ಥರ ಇದ್ದರೆ ನಮಗೆ ಚೆನ್ನಾಗಿ ಬರುತ್ತೆ ಕಜ್ಜಾಯ. ಇವಾಗ ನಾ ಇಲ್ಲಿ ಆಯಿಲನ್ನು ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ ರೀ. ಇವಾಗ ಇಲ್ಲೊಂದು ನಾನು ಪ್ರೆಸ್ಸಿಂಗ್ ಮಷಿನನ್ನು ತೊಗೊಂಡಿದ್ದೀನಿ ರೀ. ಇದನ್ನು ನಾನು ಪ್ರೆಸ್ ಮಾಡ್ತಾ ಮಾಡಿ ಮಾಡ್ತೀನಿ ರೀ. ಅಂದರೆ ತುಂಬ ಸುಲಭವಾಗಿ ಆಗುತ್ತೆ ನೋಡಿರಿ. ಹಾಗಾಗಿ ಇದನ್ನು ಪ್ರೆಸ್ಸಿಂಗ್ ಮಷಿನ್ ಈ ಥರ ತೊಗೊಂಡು ಈ ಥರ ಆಯಿಲ್ದು ಪೇಪರ್ ಇರುತ್ತೆ ನೋಡಿರಿ, ಇದಕ್ಕೆ ನಾನು ತುಪ್ಪ ಹಾಕಿದ್ದೀನಲ್ರಿ, ಹಾಗಾಗಿ ಇದು ತುಪ್ಪದ ಅಂಶ ಚೆನ್ನಾಗಿರುತ್ತೆ ರೀ. ಈ ಥರನೇ ಇಟ್ಟು ನಾವು ಪ್ರೆಸ್ ಮಾಡಿದ್ರೆ ಸಾಕ್ರಿ. ತುಂಬ ಸುಲಭವಾದ ದ ವಿಧಾನದಲ್ಲಿ ಇದನ್ನು ಮಾಡ್ಬೋದು ರೀ. ಈ ಥರನೇ ಪ್ರೆಸ್ ಮಾಡಿದ್ರೆ ಸಾಕು, ನಮಗೆ ತುಂಬ ಈಸಿಯಾಗಿ ಕಜ್ಜಾಯ ರೆಡಿಯಾಗುತ್ತೆ ನೋಡ್ಬೋದು ರೀ. ಅದು ನಿಮಗೆ ತೆಳು ಬೇಕಿದ್ರೆ ತೆಳು, ದಪ್ಪ ಬೇಕಿದ್ರೆ ದಪ್ಪ ಮಾಡ್ಕೋಬೋದು ರೀ. ಇವಾಗ ನೋಡ್ಬೋದು ರೀ ನಮ್ಮದು ಕಜ್ಜಾಯ ನೋಡಿರಿ ಎಷ್ಟು ಇದು ಅಂದರೆ ದಪ್ಪ ಇರಬೇಕಂತಾರೆ ಕೆಲವೊಬ್ಬರು. ನಾನಿದು ಒಣ ಕೊಬ್ಬರಿ ಹಾಕಿನಲ್ರಿ, ಆ ಥರ ಒಳಗಡೆ ಈ ಥರ ಆಗಿದೆ, ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ನಮ್ಮದು ಆಯಿಲ್ ಬಿಸಿಯಾಗಿದೆ ರೀ, ನಾನು ಇದರೊಳಗೆ ಬಿಡ್ತಾ ಇದ್ದೀನಿ. ಸ್ವಲ್ಪನೇ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ರೀ. ಇವಾಗ ನೋಡ್ಬೋದು ರೀ ನಮ್ಮದು ಈ ಥರ ಹಾಕಿದ್ರೇ ಕಲರ್ ಚೇಂಜ್ ಆಯಿತು ನೋಡಿರಿ. ಈ ಕಡೆಯೂ ನಾವು ತಿರುಗಿಸ್ಕೊಂಡು ಮಾಡೋಣ ರೀ. ಲೈಟ್ ಗೋಲ್ಡನ್ ಬ್ರೌನ್ ಆಗಿರ್ಬೋದು ನೋಡಿರಿ. ಇವಾಗ ನೋಡ್ಬೋದು ರೀ, ಇದು ಈ ಸೈಡ್ನ ನಾವು ತಿರುಗಿಸಿ ಹಾಕ್ಕೊತೀವಿ. ಈಗ ನೋಡಿರಿ, ನಾವು ಬೆಲ್ಲದಾಗ ಯಾವ ಥರ ಮಾಡಿರ್ತೀವೋ ಅದೇ ಥರನೇ ಬಂದಿರುತ್ತೆ ನೋಡಿರಿ. ಇವಾಗ ಇದು ರೆಡಿಯಾಗಿದೆ. ನಾನು ಇದನ್ನು ತೆಗೆದು ಇಟ್ಕೊಂಡಿದ್ದೀನಿ ರೀ. ಇವಾಗ ನಾನು ಇಲ್ಲೇ ಇನ್ನೊಂದು ಉಂಡೆಯನ್ನು ಮಾಡಿಟ್ಕೊಂಡಿದ್ದೀನಿ ರೀ. ಇದೇ ಥರನೇ ಇದನ್ನು ಪ್ರೆಸ್ ಮಾಡೋಣ ರೀ. ಈ ಥರ ತುಂಬ ಪ್ರೆಸ್ ಮಾಡೋದನ್ನ ಬೇಡ್ರಿ, ಜಸ್ಟ್ ಸ್ವಲ್ಪನೇ ಪ್ರೆಸ್ ಮಾಡಿದ್ರೆ ಸಾಕು, ಇದು ನಮಗೆ ಚೆನ್ನಾಗಿ ರೆಡಿ ಆಗುತ್ತೆ. ಇವಾಗ ನಾವು ಇದನ್ನು ತಗೊಳ್ಳೋಣ ರೀ. ನಮ್ಮದು ಈ ಥರನೇ ನೋಡ್ಬೋದು ರೀ. ಇದು ಸ್ವಲ್ಪ ನಾನು ಲೈಟಾಗಿ ಪ್ರೆಸ್ ಮಾಡ್ದಲ್ರಿ, ಸ್ವಲ್ಪ ದಪ್ಪ ಬಂದಿದೆ. ತೆಳು ಬೇಕಿದ್ರೆ ತೆಳು ಮಾಡ್ಕೋ, ದಪ್ಪ ಬೇಕಾದ್ರೆ ದಪ್ಪ ಮಾಡ್ಕೋಬೋದು. ಇವಾಗ ಆಯಿಲು ಸ್ವಲ್ಪ ಆಯಿಲು ಫಸ್ಟ್ ಜಾಸ್ತಿ ಬಿಸಿ ಮಾಡಿ ಆಮೇಲೆ ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲೇ ಬೇಯಿಸ್ರಿ, ಅಂದರೆ ಒಳಗೆ ತನ ಒಳಗಡೆ ತನಕ ಚೆನ್ನಾಗಿ ಬೇಯುತ್ತೆ. ಇವಾಗ ನೋಡ್ಬೋದು ರೀ, ನಾನು ಇಲ್ಲಿ ಫಸ್ಟಿಗೆ ಹಾಕಿದ್ದು ನೋಡಿರಿ, ಅದನ್ನು ತೆಗಿತಾ ಇದ್ದೀನಿ. ಕಲರ್ ತುಂಬ ಚೆನ್ನಾಗಾಗಿದೆ ನೋಡ್ಬೋದು ರೀ. ಬೇಗನೆ ಆಗಿರುತ್ತೆ, ಅಂದರೆ ಒಳಗಡೆ ಹಸಿ ಹಸಿ ಏನಿರೋದಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನೋಡ್ಬೋದು ರೀ, ನಾನು ಈ ಥರ ಉಂಡೆ ಮಾಡಿ ಈ ಥರನೇ ಇಟ್ಕೊಂಡು ನೋಡಿರಿ, ಇದನ್ನು ಪ್ರೆಸ್ ಮಾಡ್ತಾ ಇದ್ದೀನಿ ರೀ. ಅಂದರೆ ಇದು ಸ್ವಲ್ಪ ಹಿಟ್ಟು ಗಟ್ಟಿಯಾದಾಗ ಈ ಥರ ಮಾಡ್ಕೋಬೋದು ರೀ. ಸ್ವಲ್ಪ ಲೂಸ್ ಇದ್ದಾಗ ಕೈಲಿಂದ ತಟ್ಬೋದು. ಇದು ತುಂಬ ನಾನು ಅರ್ಧನೇ ಒಣ ಕೊಬ್ಬರಿ ತುರಿ ಹಾಕಿ ನೋಡಿರಿ. ಇದು ಈ ಥರ ಸ್ವಲ್ಪ ಸೈಡಲ್ಲಿ ಈ ಥರ ಆದರೆ ಈ ಥರ ಒಂಚೂರು ಪ್ರೆಸ್ ಮಾಡ್ಕೊಂಡು ರೌಂಡ್ ಶೇಪ್ ಮಾಡ್ಕೊಂಡ್ರೆ ನಮಗೆ ತುಂಬ ಈಸಿಯಾಗಿ ಕಜ್ಜಾಯ ಮಾಡ್ಬೋದು ರೀ. ಇವಾಗ ನೋಡ್ಬೋದು ರೀ, ನಮ್ಮದು ಕಜ್ಜಾಯ ರೆಡಿಯಾಗಿದೆ. ಅಂದರೆ ಇದು ನಾನು ಒಳಗೆ ಒಣ ಕೊಬ್ಬರಿ ಹಾಕಿದ್ದೆ ನೋಡಿರಿ, ಅದಕ್ಕೆ ಅದು ಈ ಥರನೇ ಕಲರು ಚೇಂಜ್ ಆಗುತ್ತೆ. ನಾವು ಈಗ ಪ್ರೆಸ್ ಮಾಡ್ಕೊಂಡಿದ್ದೆ ನೋಡಿರಿ, ಅದನ್ನು ಸಹ ಹಾಕ್ತಾಯಿದ್ದೀನಿ. ತುಂಬ ಆಯಿಲ್ ಏನು ಬೇಕಾಗಲ್ಲ, ತುಂಬ ಕಡಿಮೆ ಎಣ್ಣೆಯಲ್ಲಿ ಫ್ರೈ ಮಾಡ್ಬೋದು ರೀ. ಇವಾಗ ನೋಡ್ಬೋದು ರೀ, ನಮ್ಮದು ಈ ತ ಸೈಡು ನಾನು ತಿರುಗಿಸಿ ಹಾಕ್ತಾಯಿದ್ದೀನಿ ರೀ. ಈಗ ನಾವು ಮಾಮೂಲಿ ಬೆಲ್ಲ ಹಾಕಿ ಮಾಡ್ತೀವಿ ನೋಡಿರಿ, ಅದೇ ಥರನೇ ಬರುತ್ತೆ, ತುಂಬ ಟೇಸ್ಟ್ ಇರುತ್ತೆ. ಅದಕ್ಕಿಂತಲೂ ಇದು ತುಂಬ ಟೇಸ್ಟ್ ಇರುತ್ತೆ. ಇವಾಗ ನಮ್ಮದು ರೆಡಿಯಾಗಿದೆ ರೀ. ನೋಡ್ಬೋದು ರೀ, ಇದು ಇದೇ ಥರನೇ ಲೈಟ್ ಗೋಲ್ಡನ್ ಬ್ರೌನ್ ಆದರೆ ಟೇಸ್ಟು ಚೆನ್ನಾಗಿ ಬರುತ್ತೆ ರೀ. ಇವಾಗ ನಾನು ಇದನ್ನು ತೆಗೆದಿಡ್ತಾ ಇದ್ದೀನಿ.
ಇವಾಗ ನೋಡ್ಬೋದು ರೀ, ನಮ್ಮದು ರೆಡಿಯಾಗಿದೆ. ತುಂಬ ಅಂದರೆ ಬೇಗನೆ ಮಾಡ್ಬೋದು ರೀ, ತುಂಬ ಟೈಮ್ನು ತೊಗೊಳ್ಳೋದಿಲ್ಲ. ನೋಡ್ಬೋದು ರೀ, ನಮ್ಮದು ಕಜ್ಜಾಯ ಇದು ಸ್ವಲ್ಪ ಬಿಸಿ ಇದೆ, ಸ್ವಲ್ಪನೇ ನಾನು ಇದನ್ನು ಸ್ವಲ್ಪ ಆರಿದ ಮೇಲೆ ಈ ಥರ ನೋಡಿರಿ, ನಾವು ಈ ಥರ ಇದು ಮಾಡಿದ್ರೆ ನೋಡ್ಬೋದು ರೀ. ಒಳಗಡೆ ನಾವು ಕಾಯಿ ತುರಿ ಹಾಕಿದೆ ನೋಡಿರಿ ಅರ್ಧಕ್ಕರ್ಧ. ಇದು ತುಂಬ ಅಂದರೆ ನೀವು ಒಂದು ಹದಿನೈದು ದಿವಸ ಇಡ್ಬೋದು ರೀ, ತುಂಬ ಚೆನ್ನಾಗಿರುತ್ತೆ. ಟೇಸ್ಟ್ ಮಾಡೋದಕ್ಕಿಂತಲೂ ಮಾರನೇ ದಿನ ತುಂಬ ಚೆನ್ನಾಗಿರುತ್ತೆ. ನೀವು ಮನೆಯಲ್ಲಿ ಒಂದು ಸತಿ ಮಾಡಿ ನೋಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.